Hi friends, Coaching for Kannadigas YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಪಂಚದ ಪ್ರಮುಖ ಜಲಸಂಧಿಗಳು ಅಥವಾ ಕಾಲುವೆಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಜಲಸಂಧಿ ಎಂದರೇನು? ಎರಡು ಬೃಹತ್ತಾದ ನೀರಿನ ಆಕಾರಗಳನ್ನು ಸೇರಿಸುವ ನೈಸರ್ಗಿಕವಾಗಿ ನಿರ್ಮಿತವಾದ ಒಂದು ಕಾಲುವೆಗಳನ್ನು ನಾವು ಜಲಸಂಧಿ ಅಂತೇಳಿ ಕರಿತೀರಿ. ಸೊ ಮೊದಲಿಗೆ ಸುಯೇಜ್ ಕಾಲುವೆ. ಈ ಒಂದು ಸುಯೇಜ್ ಕಾಲುವೆಯು ಮೆಡಿಟೇರಿಯನ್ ಮತ್ತು ಕೆಂಪು ಸಮುದ್ರವನ್ನು ಸೇರಿಸುತ್ತೆ. ಸೊ ಇಲ್ಲಿ ನಾವು ನೋಡ್ಬೋದು. ಸೊ ಉತ್ತರದಲ್ಲಿ ನೋಡಿದಾಗ ನಾವು ಮೆಡಿಟೇರಿಯನ್ ಸಮುದ್ರವನ್ನು ನೋಡ್ತೀವಿ. ಅದೇ ದಕ್ಷಿಣಕ್ಕೆ ಬಂದಾಗ ನಾವು ಕೆಂಪು ಸಮುದ್ರವನ್ನು ಕಾಣ್ಬೋದು. ಈ ಒಂದು ಸುಯೇಜ್ ಕಾಲುವೆಯು ಈಜಿಪ್ಟ್ ನಗರದ ಮೂಲಕ ಹಾದು ಹೋಗಿದೆ. ಸೊ ಇಲ್ಲಿ ಮಾರ್ಕ್ ಮಾಡಿದರೆ ನೀವು ನೋಡ್ಬೋದು, ಕೈರೋದ ಕೆಳಗೆ ಸುಯೇಜ್ ಇರುವಂಥದ್ದು. ನೆಕ್ಸ್ಟು ಕೀಲ್ ಕಾಲುವೆ ಅಥವಾ ಕೀಲ್ ಜಲಸಂಧಿ. ಈ ಕೀಲ್ ಜಲಸಂಧಿಯು ಉತ್ತರ ಸಮುದ್ರ ಮತ್ತು ಬಾಲ್ಟಿಕ್ ಸಮುದ್ರಗಳನ್ನು ಸೇರಿಸುವ ಒಂದು ಜಲಸಂಧಿಯಾಗಿದೆ. ನಾವು ಈ ಕಡೆ ನೋಡ್ಬೋದು, ಪೂರ್ವದಲ್ಲಿ ನೋಡಿದಾಗ ನಾವು ಬಾಲ್ಟಿಕ್ ಸಮುದ್ರವನ್ನು ನೋಡ್ತೀರಿ. ಅದೇ ಪಶ್ಚಿಮಕ್ಕೆ ಬಂದಾಗ ನಾವು ನಾರ್ತ್ ಸಿ ಅಥವಾ ಉತ್ತರ ಸಮುದ್ರವನ್ನು ನೋಡ್ತೀರಿ. ಈ ಒಂದು ಕೀಲ್ ಕಾಲುವೆಯು ಈಜಿಪ್ಟ್ ನಗರದ ಮುಖಾಂತರ, ಸಾರಿ, ಜರ್ಮನಿ ಜರ್ಮನಿ ದೇಶದ ಮುಖಾಂತರ ಹಾದು ಹೋಗುತ್ತೆ. ಸೊ ಇಲ್ಲಿ ಮಾರ್ಕ್ ಮಾಡಿ ನೋಡ್ಬೋದು ನೀವು, ಡೆನ್ಮಾರ್ಕ್ನ ಕೆಳಗಡೆ ಕೀಲ್ ಬೇ ಅಂತ ಇದೆ. ಸೊ ಇದೆ ಕೀಲ್ ಜಲಸಂಧಿ. ಸೊ ನೆಕ್ಸ್ಟು ಬೇರಿಂಗ್ ಜಲಸಂಧಿ. ಈ ಒಂದು ಬೇರಿಂಗ್ ಜಲಸಂಧಿಯು ಪೆಸಿಫಿಕ್ ಮತ್ತು ಆರ್ಕಟಿಕ್ ಸಾಗರಗಳನ್ನು ಸೇರಿಸುವ ಒಂದು ಜಲಸಂಧಿಯಾಗಿದೆ. ಇಲ್ಲಿ ನೋಡುವುದು ನಾವು, ಈ ಒಂದು ಜಲಸಂಧಿಯು ಏಷ್ಯಾ ಮತ್ತು ಉತ್ತರ ಅಮೆರಿಕವನ್ನು ಪ್ರತ್ಯೇಕಗೊಳಿಸುವ ಒಂದು ಜಲಸಂಧಿಯಾಗಿದೆ. ಸೊ ನೆಕ್ಸ್ಟ್ ಪಾಕ್ ಜಲಸಂಧಿ. ಇದೆಲ್ಲೂ ಇದು ನಮಗೆ ಕಾಮನ್ ಆಗಿ ಗೊತ್ತಿರುವಂಥ ಒಂದು ಜಲಸಂಧಿನೇ. ಇದು ಬಂಗಾಳ ಕೊಲ್ಲಿ ಮತ್ತು ಮನ್ನಾರ್ ಕಾರಿಯನ್ನು ಸೇರಿಸುವ ಒಂದು ಜಲಸಂಧಿ. ಇದು ಭಾರತ ಮತ್ತು ಶ್ರೀಲಂಕಾದ ಮಧ್ಯೆ ಕಂಡುಬರುವಂಥ ಒಂದು ಜಲಸಂಧಿಯಾಗಿದೆ. ಇಲ್ಲೇ ನೋಡ್ಬೋದು ನಾವು, ಇಲ್ಲಿ ನಾವು ಗಲ್ಫ್ ಆಫ್ ಮನ್ನಾರನ್ನು ನೋಡ್ಬೋದು ಅಥವಾ ಮನ್ನಾರ್ ಕಾರಿ ಮತ್ತು ಪಾಕ್ ಜಲಸಂಧಿಯನ್ನು ಸಹ ಇಲ್ಲಿ ನಾವು ಕಾಣ್ಬೋದು. ಪಾಕ್ ಬೇ ಸಹ ಇಲ್ಲೇ ಇದೆ. ನೆಕ್ಸ್ಟು ಜಿಬ್ರಾಲ್ಟರ್ ಜಲಸಂಧಿ. ಈ ಒಂದು ಜಿಬ್ರಾಲ್ಟರ್ ಜಲಸಂಧಿಯು ಅಟ್ಲಾಂಟಿಕ್ ಸಾಗರ ಮತ್ತು ಮೆಡಿಟರೇನಿಯನ್ ಸಮುದ್ರವನ್ನು ಸೇರಿಸುವ ಒಂದು ಜಲಸಂಧಿಯಾಗಿದೆ. ಇಲ್ಲಿ ನೋಡ್ಬೋದು ನಾವು, ಪೂರ್ವದಲ್ಲಿ ನೋಡಿದಾಗ ಮೆಡಿಟರೇನಿಯನ್ ಸಮುದ್ರವನ್ನು ನೋಡ್ತೀರಿ, ಪಶ್ಚಿಮದಲ್ಲಿ ನೋಡಿದಾಗ ನಾವು ನಾರ್ತ್ ಅಟ್ಲಾಂಟಿಕ್ ಓಷನ್, ಉತ್ತರ ಅಟ್ಲಾಂಟಿಕ್ ಸಾಗರವನ್ನು ಕಾಣ್ತೀವಿ. ಅದರ ಕೆಳಗಡೆ ಇಲ್ಲಿ ಮಾರ್ಕ್ ಮಾಡಿದ್ದೀವಿ ನೋಡ್ಬೋದು ನೀವು ಇಲ್ಲಿ ಸ್ಟ್ರೈಟ್ ಆಫ್ ಜಿಬ್ರಾಲ್ಟರ್ ಅಥವಾ ಜಿಬ್ರಾಲ್ಟರ್ ಜಲಸಂಧಿ. ಸೊ ನೆಕ್ಸ್ಟ್ ಮಲಕ್ಕಾ ಜಲಸಂಧಿ. ಈ ಮಲಕ್ಕಾ ಜಲಸಂಧಿಯು ಪೆಸಿಫಿಕ್ ಮತ್ತು ಹಿಂದೂ ಮಹಾಸಾಗರಗಳನ್ನು ಸೇರಿಸುವ ಒಂದು ಜಲಸಂಧಿಯಾಗಿದೆ. ಈ ಒಂದು ಜಲಸಂಧಿಯನ್ನು ನಾವು ಮಲೇಷ್ಯಾ ಮತ್ತು ಇಂಡೋನೇಷ್ಯಾದ ಇಂಡೋನೇಷ್ಯಾದ ಬಳಿ ಈ ಒಂದು ಜಲಸಂಧಿಯನ್ನು ಕಾಣ್ಬೋದು. ಇಲ್ಲಿ ಮಾರ್ಕ್ ಮಾಡಿರೋ ಹತ್ರ ನೋಡ್ಬೋದು. ನೀವು ದಕ್ಷಿಣಕ್ಕೆ ಬಂದಾಗ ಸುಮಾತ್ರಾ ದ್ವೀಪಗಳನ್ನು ಕಾಣ್ತೀವಿ. ಉತ್ತರದಲ್ಲಿ ಕೌಲಂಪುರ ಇದೆ, ಅದೇ ಮಲೇಷ್ಯಾ ಇದೆ. ಸೊ ನಂತರ ಅಲ್ಲೇ ಆಗ್ನೇಯಕ್ಕೆ ಬಂದಾಗ ನಾವು ಸಿಂಗಪೂರನ್ನು ಸಹ ಇಲ್ಲಿ ಕಾಣ್ಬೋದು. ಸೊ ನೆಕ್ಸ್ಟು ಪನಾಮಾ ಕಾಲುವೆ ಅಥವಾ ಪನಾಮಾ ಜಲಸಂಧಿ. ಈ ಪನಾಮಾ ಜಲಸಂಧಿಯು ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್ ಸಾಗರಗಳನ್ನು ಸೇರಿಸುವ ಒಂದು ಜಲಸಂಧಿಯಾಗಿದೆ. ಸೊ ಈ ಒಂದು ಜಲಸಂಧಿಯು ಪನಾಮಾ ಸಿಟಿ ಬಳಿ ಕಂಡುಬರುತ್ತೆ. ನೋಡ್ಬೋದು ಇಲ್ಲಿ ನಾವು ಗಲ್ಫ್ ಆಫ್ ಪನಾಮಾ ಅಂತಿದೆ. ಆ್ಯಕ್ಚುಲಿ ಇದರಲ್ಲಿ ಮಾರ್ಕ್ ಮಾಡಿಲ್ಲ. ಈ ಮಾರ್ಕ್ ಮಾಡಿರೋ ಜಾಗದಲ್ಲೇ ಈ ಒಂದು ಪನಾಮಾ ಜಲಸಂಧಿಯು ಕಂಡುಬರುತ್ತೆ. ನಂತರ ಇಂಗ್ಲೀಷ್ ಕಾಲುವೆ ಉತ್ತರ ಸಮುದ್ರ ಮತ್ತು ಅಟ್ಲಾಂಟಿಕ್ ಸಾಗರಗಳನ್ನು ಸೇರಿಸುವ ಒಂದು ಕಾಲುವೆ ಇಂಗ್ಲೀಷ್ ಕಾಲುವೆ ಆಗಿದೆ. ಸೊ ಈ ಒಂದು ಇಂಗ್ಲೀಷ್ ಕಾಲುವೆಯು ನೋಡ್ಬೋದು ನಾವು ಇಲ್ಲಿ ಪ್ಯಾರಿಸ್ ಮತ್ತು ಲಂಡನ್ನ ಮಧ್ಯದಲ್ಲಿ, ಇಂಗ್ಲೆಂಡ್ ಅಥವಾ ಇಂಗ್ಲೆಂಡ್ನ ಮಧ್ಯದಲ್ಲಿ ಕಂಡುಬರುವಂಥ ಒಂದು ಜಲಸಂಧಿಯಾಗಿದೆ. ಈ ಒಂದು ಕ್ವಶನ್ನ ಸುಮಾರು ಪಿ ಪಿ ಸಿ ಹಾಗೂ ಎಫ್ ಡಿ ಎಸ್ ಡಿ ಎಕ್ಸಾಮಲ್ಸಲ್ಲಿ ಕೇಳಿದ್ದಾರೆ. ಇಂಗ್ಲೀಷ್ ಕಡಲ್ಗಾಲುವೆಯನ್ನು ದಾಟಿದ ಮೊದಲ ಭಾರತೀಯರು ಯಾರು? ಸೊ ಮಿಹಿರ್ ಸೇನ್ ಅನ್ನೋರು ಮೊದಲ ಬಾರಿಗೆ ಈ ಒಂದು ಇಡೀ ಇಂಗ್ಲೀಷ್ ಕಡಲ್ಗಾಲುವೆಯನ್ನು ದಾಟ್ತಾರೆ. ಇವರಾದ ನಂತರ ಆರ್ತಿ ಸಾಹಾ ಅವರು ಈ ಒಂದು ಕಡಲ್ಗಾಲುವೆಯನ್ನು ಈಜಿ ದಾಟಿರ್ತಾರೆ. ಸೊ ಮೊದಲ ಮಹಿಳೆ ಅಂತ ಹೇಳಿದಾಗ ಆರ್ತಿ ಸಾಹಾ ಬರ್ತಾರೆ. ಸೊ ಮೊದಲ ಭಾರತೀಯ ಅಂತ ಹೇಳಿದಾಗ ಮಿಹಿರ್ ಸೇನ್ ಅವರು ಬರ್ತಾರೆ. ನೆಕ್ಸ್ಟ್ ಸೇಂಟ್ ಜಾರ್ಜ್ ಜಲಸಂಧಿ. ಈ ಒಂದು ಸೇಂಟ್ ಜಾರ್ಜ್ ಜಲಸಂಧಿಯು ಐರಿಷ್ ಸಮುದ್ರ ಮತ್ತು ಅಟ್ಲಾಂಟಿಕ್ ಸಾಗರದ ನಡುವೆ ಎರಡು ಅಟ್ಲಾಂಟಿಕ್ ಸಾಗರವನ್ನು ಸೇರಿಸುವ ಒಂದು ಜಲಸಂಧಿಯಾಗಿದೆ. ಇಲ್ಲಿ ನೋಡ್ಬೋದು ಸೇಂಟ್ ಜಾರ್ಜ್ ಚಾನಲ್ ಅಂತ ಇದೆ. ಸೊ ನಾವು ದಕ್ಷಿಣದಲ್ಲಿ ನೋಡಿದಾಗ ಸೆಲ್ಟಿಕ್ ಸಮುದ್ರವನ್ನು ನೋಡ್ತೀರಿ. ಉತ್ತರದಲ್ಲಿ ನೋಡಿದಾಗ ಡಬ್ಲಿನ್ ಒಂದು ನಗರವನ್ನು ಸಹ ಇಲ್ಲಿ ನಾವು ನೋಡ್ಬೋದು. ನಂತರ ಕೂಕ್ ಜಲಸಂಧಿ. ಈ ಕೂಕ್ ಜಲಸಂಧಿಯು ತಾಸ್ಮಾನ್ ಸಮುದ್ರ ಮತ್ತು ದಕ್ಷಿಣ ಪೆಸಿಫಿಕ್ ಸಾಗರಗಳನ್ನು ಸೇರಿಸುವ ಒಂದು ಜಲಸಂಧಿಯಾಗಿದೆ. ಸೊ ಇಲ್ಲಿ ನೋಡ್ಬೋದು ನಾವು ಪೆಸಿಫಿಕ್ ಓಷನ್ ಅಂತ ಇದೆ. ಅದೇ ದಕ್ಷಿಣಕ್ಕೆ ಬಂದಾಗ ನಾವು ತಾಸ್ಮಾನ್ ಸಮುದ್ರವನ್ನು ಕಾಣ್ಬೋದು. ಇಲ್ಲಿ ಮಾರ್ಕ್ ಮಾಡಿರೋ ಹತ್ರ ನೋಡ್ಬೋದು ಕೂಕ್ ಸ್ಟ್ರೈಟ್ ಅಂತ ಇದೆ, ಇದೇ ಕೂಕ್ ಜಲಸಂಧಿ. ಪೂರ್ವದಲ್ಲಿ ನಾವು ವೆಲ್ಲಿಂಗ್ಟನ್ ಅನ್ನು ನೋಡ್ತೀರಿ, ಪಶ್ಚಿಮದಲ್ಲಿ ನಾವೀಗ ನ್ಯೂಜಿಲ್ಯಾಂಡನ್ನು ಸಹ ಇಲ್ಲಿ ಕಾಣ್ಬೋದು. ಸೊ ನಂತರ ಹತ್ತು ಡಿಗ್ರಿ ಕಾಲುವೆ ಅಂಡಮಾನ್ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯನ್ನು ಸೇರಿಸುವ ಒಂದು ಕಾಲುವೆ ಇದಾಗಿದೆ.
ಇಲ್ಲಿ ನೋಡ್ಬೋದು, ಲಿಟಲ್ ಅಂಡಮಾನ್ ಉತ್ತರದಲ್ಲಿದ್ದರೆ ಕಾರ್ ನಿಕೋಬಾರ್ ದ್ವೀಪಗಳು ದಕ್ಷಿಣದಲ್ಲಿದೆ. ಇದರ ಮಧ್ಯದಲ್ಲಿ ಟೆನ್ ಡಿಗ್ರಿ ಚಾನಲ್ ಅಥವಾ ಹತ್ತು ಡಿಗ್ರಿ ಕಡಲ್ಗಾಲುವೆ ಇರೋದನ್ನು ನಾವು ಕಾಣ್ಬೋದು. ಸೊ ನಂತರ ಬೋಸ್ಪೋರ್ಸ್ ಕಾಲುವೆ. ಈ ಒಂದು ಬೋಸ್ಪೋರ್ಸ್ ಕಾಲುವೆಯು ಕಪ್ಪು ಸಮುದ್ರ ಮತ್ತು ಮರಾಮರ್ ಸಮುದ್ರಗಳನ್ನು ಸೇರಿಸುವ ಒಂದು ಕಾಲುವೆ ಆಗಿದೆ. ಉತ್ತರದಲ್ಲಿ ನೋಡ್ಬೋದು ನಾವು ಬ್ಲ್ಯಾಕ್ ಸಿ ಅಂತಿದೆ, ಕಪ್ಪು ಸಮುದ್ರ. ಹಾಗೂ ದಕ್ಷಿಣದಲ್ಲಿ ನೋಡ್ಬೋದು ಸಿ ಆಫ್ ಮರಾಮರ್ ಅಂತಿದೆ ಅಥವಾ ಮರಾಮರ್ ಸಮುದ್ರ. ಅದರ ಮಧ್ಯದಲ್ಲಿ ಮಾರ್ಕ್ ಮಾಡಿರೋದನ್ನ ನೋಡ್ಬೋದು. ಟರ್ಕಿಯ ಪಕ್ಕದಲ್ಲಿ ಬೋಸ್ಪೋರ್ಸ್ ಸ್ಟ್ರೈಟ್ ಅಂತ ಇದೆ, ಇದೇ ಬೋಸ್ಪೋರ್ಸ್ ಕಾಲುವೆ. ನಂತರ ಡಂಕನ್ ಕಡಲ್ಗಾಲುವೆ. ಸೊ ಈ ಡಂಕನ್ ಕಡಲ್ಗಾಲುವೆಯು ಸಹ ಅಂಡಮಾನ್ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯನ್ನು ಸೇರಿಸುವ ಒಂದು ಕಡಲ್ಗಾಲುವೆ ಆಗಿದೆ. ಸೊ ಇಲ್ಲಿ ನೋಡ್ಬೋದು ನಾವು ನೀವು ಡಂಕನ್ ಪ್ಯಾಸೇಜ್ ಅಂತ ಇದೆ ಇದೆ. ಸೊ ದಕ್ಷಿಣಕ್ಕೆ ಬಂದಾಗ ನಾವು ಲಿಟ್ಲ್ ಅಂಡಮಾನ ನೋಡ್ತೀರಿ. ಸೊ ಉತ್ತರದಲ್ಲಿ ನೋಡಿದಾಗ ನಾವು ಪೋರ್ಟ್ ಬ್ಲೇರ್ ಮತ್ತು ಸೌತ್ ಅಂಡಮಾನನ್ನು ನಾವಿಲ್ಲಿ ಕಾಣ್ಬೋದು. ಇದು ಇಷ್ಟು ಪ್ರಪಂಚದಲ್ಲಿ ಇರುವಂಥ ಪ್ರಮುಖ ಜಲಸಂಧಿಗಳು ಅಥವಾ ಕಡಲ್ಗಾಲುವೆಗಳು.